ಹಾಯ್ ಅಜ್ಜ, ಗುಡ್ ಮಾರ್ನಿಂಗ್ ಅಂತ ರೋಹನ್ ಸ್ವೀಟಾಗಿ ಹೇಳ್ದ. ಮಾಸ್ಟರ್ ವಿಷ್ಣು ಸ್ಮೈಲ್ ಮಾಡ್ತಾ ರೋಹನ್ನ ಎತ್ಕೊಂಡ್ರು. ರೋಹನ್ ಕಣ್ ಮಿಟಕ್ಸಿ ಏನೋ ಸನ್ನೆ ಮಾಡ್ದ. ಅವ್ನ್ ಏನ್ ಹೇಳ್ದ ಅಂತ ಮಾಸ್ಟರಿಗ್ ಅರ್ಥನೇ ಆಗ್ಲಿಲ್ಲ. ಅವರು ನಾನ್ ಎಲ್ಲ ನೋಡ್ಕೋತೀನಿ ಅನ್ನೋ ಹಾಗೆ ಸನ್ನೆ ಮಾಡಿದ್ರು. ನೀನೇನು ಚಿಂತೆ ಮಾಡ್ಬೇಡ, ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ ಸಿಹಿ ಪುಟ್ಟ ಅಂತ ಹೇಳಿ ಮಾಸ್ಟರ್ ಸ್ಮೈಲ್ ಮಾಡಿದ್ರು. aira ಅವಳ ಕೈ ಕಟ್ಟಿ ಗುರಾಯಿಸ್ತಾ ನಿಂತ್ಕೊಂಡಿದ್ಲು. ಅವಳನ್ ನೋಡಿ ಮಾಸ್ಟರ್ ಅಂದ್ರು, aira, ನೀನೇನು ವರಿ ಮಾಡ್ಬೇಡ, ನಾನ್ ನಿನ್ ಮಗಳನ್ನ ಚೆನ್ನಾಗ್ ನೋಡ್ಕೋತೀನಿ, ನೀನ್ ಆರಾಮಾಗ್ ಹೋಗ್ಬಹುದು, ಸಂಜೆ ಬಂದ್ ಕರ್ಕೊಂಡ್ ಹೋಗು. aira ಸೈಲೆಂಟ್ ಆಗಿ ಅವರಿಬ್ರು ಡ್ರಾಮಾ ನೋಡ್ತಿದ್ಲು. ಕೊನೆಗೆ, ಓ ಹೌದಾ, ನೀವ್ ನಂಗೆ ಮೋಸ ಮಾಡ್ತಿದ್ದೀರಾ ಮಾಸ್ಟರ್? ಈ ಆಯ್ರಾಗೆ ಸುಳ್ಳು ಹೇಳ್ತೀರಾ? ನನ್ನಿಂದ್ಲೇ ಎಲ್ಲ ವಿಷಯನೂ ಮುಚ್ಚಿಟ್ಟಿದ್ದೀರಾ ಅಲ್ವಾ ಅಂತ ಅವಳು ಹುಬ್ಬೇರ್ಸಿ ಕೇಳಿದ್ಲು. ಮಾಸ್ಟರ್ ಎಷ್ಟೇ ರೂಡಾಗ್ ಮಾತಾಡಿದ್ರೂ aira ಮುಂದೆ ಬಂದು ನಿಂತು ಅವಳು ವಾಯ್ಸ್ ರೈಸ್ ಮಾಡಿದಾಗ ಬೆಕ್ಕಿನ ಮರಿ ಹಾಗೆ ಸೈಲೆಂಟ್ ಆಗ್ತಿದ್ರು. ಮಾಸ್ಟರ್ಗೆ aira ಅಂದ್ರೆ ತುಂಬಾ ಪ್ರೀತಿ ವಾತ್ಸಲ್ಯ. ಅವ್ರ ಸ್ವಂತ ಮೊಮ್ಮಗಳೇನೋ ಅನ್ನೋ ಹಾಗೆ ಅವ್ರು ಟ್ರೀಟ್ ಮಾಡ್ತಾ ಇದ್ರು. ನನ್ ಮಕ್ಳು ನಿಮ್ ಕಣ್ಮುಂದೆ ಇದ್ರು ನಂಗ್ ಒಂದ್ ಮಾತ್ ಹೇಳೋಕಾಗ್ಲಿಲ್ವಾ? ಯಾಕಿಷ್ಟು ಸೀಕ್ರೆಟ್? ನಾನ್ ನಿಮ್ಮಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮಾಸ್ಟರ್ ಅಂತ aira ಅವಳು ದೊಡ್ಡ ವಾಯ್ಸಲ್ಲಿ ಕೇಳಿದ್ಲು. ವಿಷ್ಣು ಮಾಸ್ಟರ್ ದಂಗಾದ್ರು. ಏನ್ ಹೇಳೋದು ಅಂತ ಅವ್ರ ತಲೆಗ್ ಹೊಳಿಲಿಲ್ಲ. aira ಲುಕ್ ನೋಡಿ ತುಂಬಾ ಭಯಪಟ್ರು. ಎತ್ಕೊಂಡಿದ್ದ ರೋಹನ್ನ ಕೆಳಗಡೆ ಇಳಿಸಿ ಟರ್ನ್ ಆಗಿ ಓಡೋಕ್ ಶುರು ಮಾಡಿದ್ರು. aira ಕೈಯಿಂದ ತಪ್ಪಿಸ್ಕೊಳ್ಳೋ ಮಾತೇ ಇಲ್ಲ. ಅವಳು ಎಷ್ಟಂದ್ರೂ ಅವ್ರ ಶಿಷ್ಯೆ. ಎರಡ್ ಸ್ಟೆಪ್ ಪಲ್ಟಿ ಹಾಕಿ ಅವಳ ಮಾಸ್ಟರ್ ಮುಂದೆ ಅಡ್ಡ ನಿಂತ್ಲು. ಎಲ್ ಹೋಗ್ತಿದ್ದೀರಾ ಮಾಸ್ಟರ್? ಓಡೋಗ್ತೀರಾ? ನಾನ್ ಬಿಡ್ತೀನಿ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ಅವ್ರ ಉದ್ದ ಗಡ್ಡನ ಎಳ್ದ್ ಹಿಡ್ಕೊಂಡ್ಲು. ಮಾಸ್ಟರ್ ವಿಷ್ಣು ಜೊತೆ ಅವಳಿಗೆ ತುಂಬಾ ಸಲ್ಗೆ ಇತ್ತು. ಚಿಕ್ಕ ವಯಸ್ಸಿಂದ ಅವ್ರ ಗಡ್ಡ ಎಳ್ದು ಕೀಟ್ಲೆ ಮಾಡೋದು ಅವಳ ಅಭ್ಯಾಸ ಆಗಿತ್ತು. ಬಟ್ ಈಗ ಅವಳು ಕೂಡ ದೊಡ್ಡೋಳಾಗಿದ್ಲು, ಮಾಸ್ಟರ್ ಮುದ್ಕ ಆಗಿದ್ರು. ಸ್ಲೀಪಿ ಹೆಡ್, ಬಿಡು ನನ್ನ, you wrong ಅಂತ ಮಾಸ್ಟರ್ ಹೇಳಿದ್ರು. Don't move, ನಂಗೆ ಚೀಟ್ ಮಾಡಿದ್ದಕ್ಕೆ ನಿಮ್ಗೆ ಪನಿಷ್ಮೆಂಟ್ ಅಂತ ಅವ್ರನ್ನ ಗುರಾಯಿಸಿ ಹೇಳಿದ್ಲು. ಈಗ ಅವಳ ಶಾರ್ಪ್ ನೀಲಿ ಕಣ್ಣಲ್ಲಿ ಮಾಸ್ಟರ್ ಮೇಲೆ ಸಖತ್ ಕೋಪ ಇತ್ತು. ಅವಳ ಕಣ್ಣುಗಳು ದೊಡ್ಡದಾಗಿದ್ವು. ರೋಹನ್ ಅವನ್ ತಾಯಿ ರೂಪ ನೋಡಿ ಶಾಕ್ ಆಗಿದ್ದ. ಅವ್ನ್ ನೋಡಿರೋ ಮಮ್ಮಿ ತುಂಬಾ ಸೈಲೆಂಟ್, ಅವಳ ಮಾತು ಸಾಫ್ಟ್ ಆಗಿತ್ತು, ಅವಳ ಲುಕ್ ಕನ್ಸನ್ನಿಂದ ತುಂಬಿರ್ತಿತ್ತು. ಎಲ್ಲಿಗ್ ಹೋಗ್ತೀರಾ? ಹೋಗಿ ನೋಡೋಣ, ಈ aira ಕೈಯಿಂದ ಬಿಡಿಸ್ಕೊಳ್ಳಿ ಅಂತ ಹೇಳ್ತಿದ್ದ aira ಮಾಸ್ಟರ್ ಗಡ್ಡನ ಬಿಗಿಯಾಗಿ ಹಿಡ್ದಿದ್ಲು. ಅವಳು ಎಳ್ದಿದ್ರಿಂದ ಮಾಸ್ಟರ್ ಹಣ್ಣಾದ ಗಡ್ಡದಿಂದ ಎರಡು ವೈಟ್ ಹೇರ್ಸ್ ಅವಳ ಕೈಗ್ ಬಂತು. ಅವಳವ್ರ ಗಡ್ಡ ಬಿಟ್ಟು ಹಿಂದೆ ಸರದ್ಲು. ಅವಳಿಗೆ ಹುಚ್ಚ ಹಿಡ್ದ ಹಾಗಾಗಿತ್ತು. ಅವಳ ಮನ್ಸಿನ ನೋವು ಯಾರಿಗೂ ಅರ್ಥ ಆಗಿರ್ಲಿಲ್ಲ. ಅವಳ ಪುಟ್ಟ ಮಕ್ಕಳು ಬುದ್ಧಿವಂತರು. ಅವರು ಒಬ್ರನ್ನೊಬ್ರು ನೋಡಿ ತಾವಿಬ್ರು ಟ್ವಿನ್ಸ್ ಅನ್ನೋದನ್ನ ಕಂಡಿಡ್ಕೊಂಡಿದ್ರು. ಆದ್ರೆ ತಾಯಿ ಹುಡುಕ್ತಾ ಇದ್ರು ಅವ್ರ ಆ ವಿಷಯನ ಮುಚ್ಚಿಟ್ಟಿದ್ರು. ಹೋಗ್ಲಿ, ಅವ್ರೇನೋ ಮಕ್ಳು, ಅವ್ರಿಗೇನ್ ಗೊತ್ತಾಗತ್ತೆ ಅಂತ ಅನ್ಕೋಬಹುದು. ಆದ್ರೆ ಮಾಸ್ಟರ್ ವಿಷ್ಣು ಈ 5 ವರ್ಷದಿಂದ ಅವಳು ತುಂಬಾ ನೋವು ತಿಂತಿದ್ಲು. ಅವಳ ಮಗು ಸತ್ತೋಗಿದೆ ಅಂದ್ಕೊಂಡು ಗೋಳಾಡ್ತಿದ್ಲು. ಅವಳು ಅನುಭವಿಸ್ತಿರೋ ನೋವು ಮಾಸ್ಟರ್ಗೆ ಗೊತ್ತಿಲ್ದಿರೋದೇನೂ ಅಲ್ಲ.
ಆದ್ರೆ ಅವ್ರು ಮಾತ್ರ ಮಕ್ಳ ಜೊತೆ ಸೇರಿ ಎಲ್ಲಾ ವಿಷಯನೂ ಮುಚ್ಚಿಟ್ಬಿಟ್ರು. ಅವಳಿಗೆ ಕೋಪ ಬರೋದು ಸಹಜನೇ ಆಗಿತ್ತು. ಪುಟ aira, ಸಾರಿ, ನಾನ್ ಹೇಳ್ಬೇಕು ಅಂತಾನೆ ಇದ್ದೆ, ಈ ಮಕ್ಕಳು ನನ್ನ ಬೇಡ್ಕೊಂಡ್ರು ಅಂತ ಲೋ ವಾಯ್ಸಲ್ಲಿ ಅವ್ರು ಹೇಳಿದ್ರು. aira ಏನೂ ಮಾತಾಡ್ಲಿಲ್ಲ. ಅವಳ ತಲೆ ಸಿಡಿತಾ ಇತ್ತು. ತುಂಬಾ ಎಮೋಷ್ನಲ್ ಆದ್ಲು. ಕಣ್ಣಿಂದ ಒಂದ್ ಹನಿ ನೀರ್ ಕೂಡ ಆಚೆ ಬರ್ಲಿಲ್ಲ. ಆದ್ರೆ ಅವಳ ನೀಲಿ ಕಣ್ ಎರಡೂ ರೆಡ್ ಆಗಿದ್ವು. ಅರ್ಧ ಗಂಟೆ ನಂತರ ಸಿದ್ಧಾರ್ಥ್ ಸಿಹಿನ ಸ್ಕೂಲಿಗೆ ಡ್ರಾಪ್ ಮಾಡಿದ್ದ. ಅವಳು ಸ್ಕೂಲ್ ಒಳಗೆ ಭಯದಿಂದ ಬಂದ್ಲು. ಸೈಲೆಂಟಾಗಿ ಬಂದು ರೋಹನ್ ಪಕ್ಕ ನಿಂತ್ಲು. ಅವರಿಬ್ರು aira ಕೊಡೋ ಶಿಕ್ಷೆನ ಅನುಭವ್ಸಕ್ಕೆ ರೆಡಿಯಾಗಿದ್ರು. ತನ್ನಿಬ್ರು ಮಕ್ಕಳು ಎದುರುಗಡೆ ಬಂದು ನಿಂತಾಗ ಅವಳ ಮನ್ಸಿಗೆ ತೃಪ್ತಿ ಆಯ್ತು. ಈ ದಿನಕ್ಕಾಗೆ ಅಲ್ವಾ ಅವಳಿ 5 ವರ್ಷದಿಂದ ಕಾಯ್ತಾ ಇದ್ದಿದ್ದು. ಅವಳಿಬ್ರು ಮಕ್ಕಳು ಅವಳ ಕಣ್ಮುಂದೆ ನಿಂತಿದ್ರು. ಅವಳ ಕಣ್ ಕೆಂಪ್ಗೆ ಮಾಡ್ಕೊಂಡು ನೋಡ್ತಾನೆ ಕೂತಿದ್ಲು. ವಿಷ್ಣು ಮಾಸ್ಟರ್ ಇಬ್ರು ಮಕ್ಳು ಸುತ್ತ ಒಂದ್ ರೌಂಡ್ ತಿರುಗಿ ಅವರನ್ನ ಸ್ಕ್ಯಾನ್ ಮಾಡೋ ಹಾಗೆ ನೋಡಿದ್ರು. ಹುಡ್ಗ ಹುಡ್ಗಿ ಇಬ್ರು ಟ್ವಿನ್ಸ್, ಸೇಮ್ ಇರೋದು ತುಂಬಾ ಅಪ್ರೂಪ. ನಾನು ಎಲ್ಲೂ ನೋಡೂ ಇರ್ಲಿಲ್ಲ, ಕೇಳೂ ಇರ್ಲಿಲ್ಲ. ಸಿ, ಎಷ್ಟು ಸಿಮಿಲರ್ ಇದ್ದಾರೆ ನಿನ್ ಮಕ್ಕಳು ಅಂತ ಸರ್ಪ್ರೈಸಿಂಗ್ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳಿದ್ರು. ಅವಳೇನೂ ಮಾತಾಡ್ಲಿಲ್ಲ. ರೆಸ್ಪಾನ್ಸ್ ಇಲ್ದೆ ಸುಮ್ನೆ ಗುರಾಯಿಸ್ತಿದ್ಲು. ಸ್ಲೀಪಿ ಹೆಡ್, ನಿನ್ ಗುರಾಯಿಸೋ ಪ್ರೋಗ್ರಾಮ್ ಮುಗ್ಸಿದ್ರೆ ನಾನಿವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ನಾನು ಇವತ್ತಿಂದಾನೇ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ಬೇಕು, ನೀನ್ ಸಂಜೆ ಬಾ ಅಂತ ಅವ್ರು ರೂಡ್ ವಾಯ್ಸಲ್ಲಿ ಅಂದ್ರು. ಅವಳು ಓಕೆ ಅನ್ನೋ ಹಾಗೆ ತಲೆ ಅಲ್ಲಾಡ್ಸಿದ್ಲು. ಕೂಡ್ಲೆ ಅವರು ಇಬ್ರು ಮಕ್ಳ ಕೈ ಹಿಡಿದು ಸ್ಕೂಲ್ ಒಳಗಡೆ ಕರ್ಕೊಂಡು ಹೋದ್ರು. ಇಬ್ರು ಒಟ್ಟಿಗೆ ಮಾರ್ಷಲ್ ಆರ್ಟ್ಸ್ ಕಲಿಯೋಕೆ ಉತ್ಸುಕರಾಗಿ ಹೊರಟ್ರು. ಅವ್ರು ಹೋಗೋದನ್ನೇ ನೋಡ್ತಿದ್ದ aira ಅವಳ ಬ್ಯಾಗಿಂದ ಫೋನ್ ತಗೊಂಡ್ಲು. ಅಮೇರಿಕಾದಲ್ಲಿರೋ ಅವಳ ಚಿಕ್ಕಮ್ಮನ್ ನಂಬರ್ಗೆ ಡಯಲ್ ಮಾಡಿದ್ಲು. aira ಅಮೇರಿಕಾದಿಂದ ಹೊರಡುವಾಗ ಮಗನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ ಬಂದಿದ್ಲು. ಈಗ ಅವಳಿಗೆ ಸಜೆಷನ್ ಕೊಡೋರು ಅವರೊಬ್ರೇ ಅಂತ ಅನ್ಸಿ ಕಾಲ್ ಮಾಡಿದ್ಲು. ಹೇಳಮ್ಮ aira, ಎಲ್ಲಿದ್ದೀರಾ ಅಂತ ಕಾಲ್ ರಿಸೀವ್ ಮಾಡಿದ ಚಿಕ್ಕಮ್ಮ ಕೇಳಿದ್ರು. ಆಂಟಿ, ನಾನ್ ಬಂದಿದ್ ಕೆಲ್ಸ ಆಯ್ತು. ನಿಮ್ಗೆ ಸಿದ್ಧಾರ್ಥ್ ಭರದ್ವಾಜ್ ಫ್ಯಾಮಿಲಿ ಬಗ್ಗೆ ಗೊತ್ತಾ ಅಂತ ಕೇಳಿದ್ಲು. ಗೊತ್ತು, ಅವ್ರ ಫ್ಯಾಮಿಲಿ ಅಷ್ಟೇ ಅವನು ಫೇಮಸ್. ಏನ್ ವಿಷಯ aira, ಏನಾದ್ರೂ ಸ್ಪೆಷಲ್ ನ್ಯೂಸ್ ಇದೆಯಾ ನನಗೆ ಅಂತ ರೇಗ್ಸೋ ಹಾಗೆ ಕೇಳಿದ್ರು. aira ತನ್ ಮಕ್ಳ ಬಗ್ಗೆ ಎಲ್ಲಾ ವಿಷಯನೂ ಡೀಟೇಲಾಗಿ ಹೇಳಿದ್ಲು. ಕೊನೆಗೆ ಅವಳ ಮನ್ಸಲ್ಲಿ ಓಡ್ತಿದ್ದ ಪ್ರಶ್ನೆನ ಹಿಂದೂ ಮುಂದೂ ಯೋಚಿಸ್ದೆ ಕೇಳ್ಬಿಟ್ಲು. ಆಂಟಿ, ಈಗಿರೋ ಸಮಸ್ಯೆ ಏನಂದ್ರೆ ನನ್ ಮಗನ್ನ ನಾನ್ ವಾಪಸ್ ಅಮೇರಿಕಾಕ್ ಕರ್ಕೊಂಡ್ ಹೋಗ್ಬೇಕು. ನನ್ ಎರಡು ಮಕ್ಳು ನನಗ್ ಬೇಕು. ನನ್ ಯಾರ್ನೂ ಬಿಟ್ಕೊಡೋಕ್ ರೆಡಿ ಇಲ್ಲ. ಸಿದ್ಧಾರ್ಥ್ ಭರದ್ವಾಜ್ ಅವ್ರ ಮಗ ಅಂದ್ಕೊಂಡು ಬೆಳೆಸ್ತಿರೋ ರೋಹನ್ನ ನನಗ್ ಕೊಡ್ತಾರಾ? ಖಂಡಿತ ಇಲ್ಲ, ನನಗ್ ಗೊತ್ತು. ಅದಕ್ಕೆ ನಾನೊಂದ್ ಪ್ಲಾನ್ ಮಾಡಿದ್ದೀನಿ, ಯಾರಿಗೂ ಗೊತ್ತಿಲ್ದಿರೋ ಹಾಗೆ ರೋಹನ್ನ ನನ್ ಜೊತೆ ಕರ್ಕೊಂಡ್ ಹೋಗೋಣ ಅಂತ. ನೀವೇನಂತೀರಾ ಆಂಟಿ ಅಂತ aira ಕೇಳಿದ್ಲು. ಆಂಟಿ ತುಂಬಾ ಲೋ ವಾಯ್ಸಲ್ಲಿ ಅವಳಿಗೆ ಹೇಳಿದ್ರು, ಅಂದ್ರೆ ನಿನ್ ಇಬ್ರು ಮಕ್ಳ ಜೊತೆ ಓಡೋಗ್ಬೇಕು ಅನ್ಕೊಂಡಿದ್ಯಾ? ಅದಷ್ಟ್ ಸುಲಭ ಅಲ್ಲ aira. ಸಿದ್ಧಾರ್ಥ್ ಕೇವಲ ರಿಚ್ ನಂಬರ್ 1 ಫ್ಯಾಮಿಲಿ ಹುಡ್ಗ ಮಾತ್ರ ಅಲ್ಲ, ಅವನ್ ಬಗ್ಗೆ ನೀನ್ ಸರಿಯಾಗಿ ತಿಳ್ಕೊಂಡಿಲ್ಲ.
ಅವನ್ ಬ್ರೈನ್ ಏನು ಅಂತ ನಿನಗ್ ಗೊತ್ತಿಲ್ಲ. ಅವ್ನ್ ಯಾವ್ದಕ್ಕೂ ಗೊಂದಲ ಮಾಡ್ಕೊಳ್ಳೋನಲ್ಲ, ಗಾಬ್ರಿ ಆಗೋನೂ ಅಲ್ಲ. ನಿನ್ ಈ ಪ್ಲಾನ್ ಅವನಿಗೆ ಖಂಡಿತ ಗೊತ್ತಾಗತ್ತೆ. ನೀನ್ ಇಲ್ಲಿಂದ ಎಸ್ಕೇಪ್ ಆಗೋದ್ರೊಳಗೆ ಸಿಕ್ಕಾಕೊಂಡ್ಬಿಡ್ತೀಯ. ಸೊ ಈ ಪ್ಲಾನ್ ಡ್ರಾಪ್ ಮಾಡೋದು ಬೆಟರ್ ಅಂತ ಅಂದ್ರು. ಅವಳು ಲೇಸಿಯಾಗಿ ಗೋಡೆಗ್ ಒರಗಿದ್ಲು. ಮತ್ತೆ ಏನ್ ಮಾಡ್ಲಿ ಆಂಟಿ, ನಾನವ್ರಿಗೆ ಹಣ ಕೊಟ್ರೆ ರೋಹನ್ನ ಬಿಟ್ಕೊಡ್ಬೋದಾ ಅಂತ ಕೇಳಿದ್ಲು. ಚಿಕ್ಕಮ್ಮ ನಗ್ತಾ, ಅವ್ನ್ ನಿನಗಿಂತ ರಿಚ್, ನಿನ್ ದುಡ್ಡು ಅವನ್ಯಾಕ್ ತಗೊಂತಾನೆ ಅಂತ ಹೇಳಿದ್ರು. ಹಾಗಿದ್ರೆ ನಾನವ್ರನ್ನ ಚಾಲೆಂಜಿಗೆ ಇನ್ವೈಟ್ ಮಾಡ್ಲಾ? ನಮ್ ಮಾರ್ಷಲ್ ಆರ್ಟ್ಸ್ ಸ್ಕೂಲಲ್ಲಿ ನನ್ ಬೀಟ್ ಮಾಡೋರು ಯಾರೂ ಇಲ್ಲ. ನನ್ ಜೊತೆ ಚಾಲೆಂಜಲ್ಲಿ ವಿನ್ ಆಗೋರು ಇನ್ನೂ ಸಿಕ್ಕಿಲ್ಲ. ಸೊ ನಾನ್ಯಾಕೆ ಅವ್ರನ್ನ ಫೈಟಿಗೆ ಕರಿಬಾರ್ದು? ಯಾರ್ ಗೆಲ್ತಾರೋ ಅವ್ರಿಗೆ ಇಬ್ರು ಮಕ್ಳು ಅಂತ ಕಾಂಪಿಟೇಷನ್ ಇಟ್ರೆ ಅಂತ ತನ್ನ ಐಡಿಯಾದ ಬಗ್ಗೆ ಅವಳು ಕಾನ್ಫಿಡೆಂಟಾಗಿ ಹೇಳಿದ್ಲು. ಚಿಕ್ಕಮ್ಮ ಸ್ವಲ್ಪ ಯೋಚನೆ ಮಾಡಿ, you silly Aira, Siddharth ನಿನಗಿಂತ ಸ್ಟ್ರಾಂಗ್, ಅವನು ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದಾನೆ. ನೀನೇನಾದ್ರೂ ಫೈಟಿಗೆ ಕರೆದ್ರೆ ಅವ್ನ್ ಗೆಲ್ಲೋದು ಗ್ಯಾರಂಟಿ, ಆಮೇಲೆ ನಿನ್ನಿಬ್ರು ಮಕ್ಳು ಅವನಿಗೆ ಕೊಡ್ಬೇಕಾಗತ್ತೆ ಅಂತ ಸೀರಿಯಸ್ ಆಗಂದ್ರು. aira ಸೋತ ವಾಯ್ಸಲ್ಲಿ, ಆಂಟಿ ನೀವೇನ್ ಹೇಳ್ತಿದ್ದೀರಾ? ಹಾಗಿದ್ರೆ ನಾನು ಅವ್ರಿಗಿಂತ ಯಾವ ವಿಷಯದಲ್ಲಿ ಬೆಟರ್ ಇದ್ದೀನಿ ಅದ್ನಾದ್ರೂ ಹೇಳಿ ಅಂತ ಸ್ಯಾಡಾಗಂದ್ಲು. ಚಿಕ್ಕಮ್ಮ ನಗ್ತಾ ಹೇಳಿದ್ರು, You are better at sleeping. ನಿದ್ದೆ ಮಾಡೋ ವಿಷಯದಲ್ಲಿ ಯಾರೂ ನಿನ್ನನ್ನ ಸೋಲ್ಸೋಕ್ಕಾಗಲ್ಲ. ಇನ್ನೊಂದ್ ವಿಷಯ ಏನ್ ಗೊತ್ತಾ, ನೀನವನನ್ನ ಬೆಡ್ಡಲ್ಲಿ ಸೋಲಿಸಬಹುದು. aira ಸ್ಪೀಚ್ಲೆಸ್ ಆದ್ಲು. ಒಂದ್ ನಿಮಿಷದ ನಂತರ, ಛೀ ಆಂಟಿ, it's not fair ಅಂತ aira ರಿಪ್ಲೈ ಮಾಡಿದ್ಲು. ನಾನೇನು ತಪ್ಪಾಗಿ ಹೇಳಿಲ್ಲ, ನೀನವನ್ ಪ್ರೀತಿಯಿಂದ ಸೋಲಿಸ್ಬೋದು ಅಂತ ಹೇಳೋಕ್ ಹೋದೆ. ಸಿದ್ಧಾರ್ಥ್ ಒಳ್ಳೆ ವ್ಯಕ್ತಿ ಅಂತ ಕೇಳಿದೀನಿ, ನೀವಿಬ್ರು ಯಾಕೆ ಒಂದಾಗ್ಬಾರ್ದು? ನೀವಿಬ್ರು ಒಟ್ಟಿಗೆ ಇದ್ರೆ ಮಕ್ಕಳು ಒಟ್ಟಿಗೆ ಸಿಗ್ತಾರೆ, ಸಿಂಪಲ್ ವಿಷಯ. You should have to think ಅಂತ ಆಂಟಿ ಅಂದ್ರು. ಸೈಲೆಂಟಾಗಿ ಯೋಚಿಸಿ ಒಂದು ಕಂಕ್ಲೂಷನ್ಗೆ ಬಂದ aira ಹೇಳಿದ್ಲು, ನಾನೊಂದ್ ವೇಳೆ ಅವ್ರ ಜೊತೆ ಇರ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ನನ್ ಜೀವನದಲ್ಲಿ ಎಲ್ಲಾನು ಕಳ್ಕೊಂಡ್ ಹಾಗ ಆಂಟಿ. ಅದ್ಯಾಕ್ ಹಾಗೆ ಹೇಳ್ತೀಯಾ? ಅವನಿಗೇನ್ ಕಮ್ಮಿ ಆಗಿದೆ? ರಿಚ್ ಇದಾನೆ, ಹ್ಯಾಂಡ್ಸಮ್ ಬೇರೆ, ಸೊಸೈಟಿಲಿ ರೆಪ್ಯುಟೇಷನ್ ಇದೆ. ನೀನ್ ಅವನ್ ಜೊತೆ ಲೈಫ್ ಲೀಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕಣೆ ಅಂತ ಹೇಳಿದ್ರು ಚಿಕ್ಕಮ್ಮ. ಆಯ್ರಾಗೆ ಅದು ಒಪ್ಪಿಗೆ ಇರ್ಲಿಲ್ಲ. ಆಂಟಿ, ನಾನ್ ನನ್ ಮಗನಿಗೋಸ್ಕರ ಮಗಳನ್ನ ಅವನಿಂದ ಕಳ್ಕೋಬೇಕು, ಜೊತೆಗೆ ನಾನ್ ನನ್ನನ್ನು ಕಳ್ಕೋಬೇಕಾಗತ್ತೆ. ನನಗದಿಷ್ಟ ಇಲ್ಲ. ನಂಗ್ ಫ್ರೀಡಮ್ ಬೇಕು. ನನ್ ಇಬ್ರು ಮಕ್ಕಳು ನನಗೇ ಬೇಕು. ಸಿದ್ಧಾರ್ಥ್ ಭರದ್ವಾಜ್ ನನ್ ಜೀವನದಲ್ಲಿ ಬರೋದ್ ಬೇಕಿಲ್ಲ. ಒಂದ್ ಒಳ್ಳೆ ಪ್ಲಾನ್ ಇದ್ರೆ ಕೊಡಿ ಅಂತ ಅವಳು ಕೊನೆ ಡಿಸಿಷನ್ ಹೇಳಿದ್ಲು. ಅವರಿಬ್ರು ಮಾತು ಸಿದ್ಧಾರ್ಥ್ ಸುತ್ತಾನೆ ಸುತ್ತಾ ಇದ್ವು. ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿ ಅವಳು ಫೋನ್ ಕಟ್ ಮಾಡಿದ್ಲು. ಸಿಹಿ ಮತ್ತು ರೋಹನ್ಗೆ ಬಾಯ್ ಮಾಡಿ aira ಮಂಗಳೂರು ಹೆಲ್ತ್ ಕೇರ್ ಹಾಸ್ಪಿಟಲಿಗೆ ಹೊರಟ್ಲು. ಅಣ್ಣ, ನಿನ್ ಹತ್ರ ಒಂದ್ ವಿಷಯ ಕೇಳ, ಕೋಪ ಮಾಡ್ಕೋಬೇಡ ಅಂತ ಅವನಂದ. ಸಿದ್ಧಾರ್ಥ್ ಹುಬ್ಗಂಟಿಕ್ಕಿ ಏನು ಅಂತ ಕೇಳ್ದ. ಏನಿಲ್ಲ, ಅದು ರೋಹನ್ ತಾಯಿ ಸಿಕ್ರೆ ಏನ್ ಮಾಡ್ತೀಯ ಬ್ರೋ? I mean Rohan ತಾಯಿ ನಿನ್ ಎದುರುಗಡೆ ಬಂದ್ ನಿಂತ್ರೆ ಏನ್ ಮಾಡ್ತೀಯಾ?
ಅಂತ ಕ್ಯೂರಿಯಸ್ ಆಗಿ ಸಿದ್ಧಾರ್ಥ್ನ ನೋಡ್ತಾ ಕೇಳ್ದ. ಅದೇ ಟೈಮ್ಗೆ aira ಅವ್ರ ಹಿಂದೆ ಬಂದ್ ನಿಂತಿದ್ಲು. ಪ್ರೀತು ಮಾತಾಡ್ತಿರೋದು ಕ್ಲಿಯರ್ ಆಗಿ ಕೇಳಿಸ್ತಿತ್ತು. ಅವಳು ಕೂಡ ಅವನಷ್ಟೇ ಕ್ಯೂರಿಯಸ್ ಆಗಿ ಸಿದ್ಧಾರ್ಥ್ನ ನೋಡಿದ್ಲು. ಇದ್ದಕ್ಕಿದ್ದ ಹಾಗೆ ಸಿದ್ಧಾರ್ಥ್ ಮುಖದಲ್ಲಿ ದ್ವೇಷ ಕಾಣಿಸ್ಕೊಂಡ್ತು. ಅವನ್ ವಾಯ್ಸ್ ರೂಢಾಯ್ತು. ನಾನವಳ ಟೆರಿಬಲ್ ಸಾವನ್ನ ನೋಡೋಕ್ ಇಷ್ಟಪಡ್ತೀನಿ. ಮೇ ಬಿ ಅವಳಿಗೆ ಗಲ್ಲು ಶಿಕ್ಷೆ ಕೊಡ್ತೀನಿ. I want to kill her ಅಂತ ಅವನ್ ಹೇಳ್ದ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.